ಇದು ನನ್ನ ಒತ್ತಾಯ.
ಸರ್, ಈಗ ಪ್ರಮುಖವಾಗಿ ಏನಂದ್ರೆ ನೀವೇನು ಗಟ್ಟಿ ಧ್ವನಿ ಎತ್ತಾ ಇದ್ದೀರಲ್ಲ, ಆ ಗಟ್ಟಿ ಧ್ವನಿನ belagavi ಜಿಲ್ಲೆ ಯಾವ ಬಿಜೆಪಿ ನಾಯಕರು ಎತ್ತಲ್ಲ.
ಸರ್, ಗಟ್ಟಿ ಧ್ವನಿ ಬಿಜೆಪಿ ನಾಯಕರು ಅನ್ನೋಂಥ ಪ್ರಶ್ನೆ ಇದರಲ್ಲಿ ಬರಲ್ಲ.
ರಾಜ್ಯ ಉಪಾಧ್ಯಕ್ಷರಿದ್ದಾರೆ, ರಾಜ್ಯ ಉಪಾಧ್ಯಕ್ಷರಿದ್ದಾರೆ, ಶಾಸಕರಿದ್ದಾರೆ, ಮೀನಾಮೇಷ ಮಾಡ್ತಾ ಇದ್ದಾರೆ.
ನಾನು ಒಂದು ನಾನು ಹೇಳೋದು ಕೇಳಿ, ಎಲ್ಲರ ಮನಸ್ಸಿನ ಭಾವನೆ ಒಂದೇ ಇದೆ. ಎಲ್ಲರೂ ಈಶ್ವರಪ್ಪ ಆಗ ಆಗಕ್ಕಾಗಲ್ಲ, ಎಲ್ಲರೂ yatnal ಆಗಕ್ಕಾಗಲ್ಲ. ಒಬ್ಬೊಬ್ಬರು ಒಂದೊಂದು ಭಾವನೆ ಇದೆ. ಇವತ್ತು ಇಲ್ಲಿ ಬೆಳಗಾಂ ಘಟನೆನ ನೋಡಿದಾಗ ಇಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಹಾಗಾದ್ರೆ ಸತ್ತೋಗಿದ್ಯಾ? ಹೋಗ್ಲಿ, ನಿಮ್ಮ ಟಿ ವಿಗಳಲ್ಲಿ ಬಂದ ನಂತರ ಕೂಡ ಯಾರು ಹೊಡೆದಿದ್ದಾರೆ, ಏನು ಏನು ಕತೆ, ಆ ಒಬ್ಬ ಸಚಿನ್ ಲಮಾಣಿನ ಕರೆದು ಮಾತಾಡಿದಾರಾ, ಅವನ ಬಗ್ಗೆ ಯಾಕೆ ಹೊಡೆದ್ರು, ಏನು ಏನು ಕತೆ ಅಂತ ಕೇಳಿದಾರಾ? ಆ ಹೆಣ್ಮಕ್ಳಿಗೆ ಏನಾದ್ರು ಧೈರ್ಯ ತುಂಬಿದಾರಾ? ಮುಸ್ಲಿಂ ಹೆಣ್ಮಗಳು ಇರ್ಬೋದು, ಅವಳು ಅವಳು ಅಣ್ಣ ತಮ್ಮ ತಂಗಿ ಲೆಕ್ಕ. ಅವ್ರು ಮಾತಾಡ್ತಾನೆ ಕೂತಂಥ ಸಂದರ್ಭದಲ್ಲಿ, ಅದು ಯುವನಿಧಿಗೆ ಅರ್ಜಿ ಹಾಕಕ್ಕೆ ಬಂದಂಥ ಸಂದರ್ಭದಲ್ಲಿ ಒಂದು ಗಂಟೆ ಬಿಟ್ಟು ಬಾ ಅಂತ ಪೊಲೀ ಅಲ್ಲಿ ಅಧಿಕಾರಿ ಹೇಳಿ ಹೇಳಿದಾಗ ಹೊರಗಡೆ ಬಂದು ಕೂತಂಥವ್ರನ್ನ ಇವರು ಅನುಮಾನ ಮಾಡಿ ಎತ್ಕೊಂಡೋಗಿ ಸಿಕ್ಕಾಪಟ್ಟೆ ಹೊಡೆದಾಗ ಪೊಲೀಸ್ ಡಿಪಾರ್ಟ್ಮೆಂಟ್ ಹಾಗಾದ್ರೆ ಏನು ಮಾಡ್ತಾ ಇದೆ?
ಲಾ ಆರ್ಡರ್ ಫೇಲ್ಯೂರ್ ಆಗಿದೆ.
ಖಂಡಿತ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಫೇಲ್ ಆಗಿದೆ. ಫೇಲ್ ಆಗಲಿ ಅಂತಲೇ ಮುಖ್ಯಮಂತ್ರಿಗಳು ಮತ್ತು ಗೃಹ ಮಂತ್ರಿಗಳು ಕಾಯ್ತಾ ಇದ್ದಾರೆ. ಯಾಕೆಂದ್ರೆ ಮುಸಲ್ಮಾನರು ನಮ್ಮ ಓಟ್ ಬೇಕು, ಇನ್ನೇನು ಬೇಡ ಅವರಿಗೆ. ಹೀಗಾಗಿ ಹಿಂದೂ ಯುವಕರಿಗೆ ಎಷ್ಟು ತೊಂದರೆ ಆದರೂ ಪರವಾಗಿಲ್ಲ ಅನ್ನೋಂಥ ಭಾವನೆಯಲ್ಲಿದ್ದಾರೆ. ಅವರೇ ಸ್ವತಃ ಹುಬ್ಬಳ್ಳಿನಲ್ಲಿ ನೀವು ನೋಡಿದ್ರಿ, ಒಂದೇ ಒಂದು ಕೇಸ್ ಇರೋನ್ನ ಮೂವತ್ತು ಹದಿನಾರು ಕೇಸ್ ಇದೆ ಅಂತ ಕರ್ಕೊಂಡೋಗಿ ಸ್ಟೇಷನಲ್ಲಿ ಕೂರಿಸ್ಕೊಂಡು ಜೈಲಿಗೆ ಕಳಿಸಿ ಇಷ್ಟು ಅವಮಾನ ಮಾಡಿದ್ದನ್ನು ಇಡೀ Karnataka ರಾಜ್ಯಾದ್ಯಂತ ಇದ್ರ ಬಗ್ಗೆ ಹೋರಾಟ ಮಾಡಬೇಕಾಯಿತು. ಅದೇ ರೀತಿ ಹಿಜಾಬ್ ಬಗ್ಗೆ ಕೋರ್ಟ್ ಹೇಳಿದೆ, ಇದನ್ನು ಸಮವಸ್ತ್ರ ಹಾಕ್ಕೊಂಡು ಹೋಗಬೇಕು ಅಂತ. ಕೋರ್ಟಿನ್ನು ಮೀರಿ ಮುಖ್ಯಮಂತ್ರಿಗಳೇ ಹೇಳ್ತಾರೆ, ಇನ್ಮೇಲೆ ಹಿಜಾಬ್ ಇಲ್ಲ, ನೋ ಹಿಜಾಬ್, ಯಾರೇನು ಬೇಕಾದ್ರೂ ಹಾಕ್ಕೊಂಡು ಹೋಗ್ಬೋದು. ಏನದ್ರ ಅರ್ಥ? ಕೋರ್ಟಿಗೂ ಬೆಲೆ ಇಲ್ಲ, ಮುಖ್ಯಮಂತ್ರಿಗಳು ಕೊಡ್ತಾ ಇಲ್ಲ. ಇಂಥ ಒಂದು ಪರಿಸ್ಥಿತಿ Karnataka ರಾಜ್ಯದಲ್ಲಿದೆ. ಇವರು ಅಂತಿಮ ಕಾಲ ಬಂದಿದೆ, ಕೆಡಗಾಲ ಬಂದಿದೆ. ಇದನ್ನ ರಾಜ್ಯ ಜನನೇ ಇದಕ್ಕೆ ಉತ್ತರ ಕೊಡ್ತಾರೆ.
ಸರ್, ಹುಬ್ಬಳ್ಳಿಯಲ್ಲಿ ಪ್ರತಿಭಟನೆ ಮಾಡಿದ ವಿಪಕ್ಷ ನಾಯಕ ಆರ್ ಅಶೋಕ್ ಸೇರಿ ನಲವತ್ತಾರು ಮಂದಿ ಮೇಲೆ ಎಫ್ I R ದಾಖಲು ಮಾಡಿದ್ದಾರೆ.
ಸರ್, ಇದು ಬಿ ಜೆ ಪಿ ಮೇಲೆ ಇವ್ರ ಕೇಸು ಎಷ್ಟು ಬೇಕಾದ್ರೂ ಕೇಸ್ ಹಾಕಲಿ. ಇವತ್ತಲ್ಲ, ಜಯಪ್ರಕಾಶ್ ನಾರಾಯಣ್ ನೇತೃತ್ವದಲ್ಲಿ ತುರ್ತು ಪರಿಸ್ಥಿತಿ ವಿರುದ್ಧ ಹೋರಾಟ ಮಾಡಿದಾಗ ಲಕ್ಷಾಂತರ ಜೈಲಿಗೆ ಹೋಗಿದ್ವಿ ನಾವು. ನಮ್ಮೆಲ್ಲರ ಮೇಲೂ ಕೇಸುಗಳು ಬಿದ್ದಿದ್ದಾವೆ. ಆ ಎಲ್ಲ ಕೇಸುಗಳು ರೀಓಪನ್ ಮಾಡ್ಕೊಳ್ಳಿ, ನಮ್ದೇನು ಅಭ್ಯಂತರ ಇಲ್ಲ. ಇವ್ರು ಕೇಸ್ ಹಾಕ್ತಾರೆ ಅನ್ನೋಂಥ ಕಾರಣಕ್ಕೆ ನ್ಯಾಯದ ಪರವಾಗಿ ಹೋರಾಟದು. ಯಾಕೆಂತಂದರೆ ಆ ಶ್ರೀಕಾಂತ್ ಪೂಜಾರಿ ಪರವಾಗಿ ನ್ಯಾಯಬದ್ಧವಾಗಿ ಹೋರಾಟ ಮಾಡಲಿಲ್ಲ ಅಂದರೆ ಕೋರ್ಟಿಗೂ ಗೊತ್ತಾಗ್ತಿದ್ದಿದ್ದು ಹೇಗೆ? ಹದಿನಾರು ಕೇಸ್ ಹಾಕಿದೀವಿ ಅಂತ ಸುಳ್ಳು ಸುಳ್ಳು ಹೇಳಿ ಪಟ್ಟಿ ಕೊಡ್ತಾರೆ. ಅದರಲ್ಲಿ ಹದಿನೈದು ಕೇಸ್ ಇತ್ಯರ್ಥನೇ ಆಗೋಗಿದೆ. F I R case copy ಇಲ್ಲ, ಅರ್ಜಿ ಹಾಕಿದ ಕಾಪಿ ಇಲ್ಲ. ತಕ್ಷಣ ಕೋರ್ಟ್ ಬಿಡುಗಡೆ ಮಾಡ್ತೀವಿ. ಇಡೀ ರಾಜ್ಯದಲ್ಲಿ ಆಗ್ತಿರೋಂಥ ಒಂದು ನ್ಯಾಯಬದ್ಧ ಹೋರಾಟಕ್ಕೆ ಜನ ಬೆಂಬಲ ಕೊಟ್ಟರು, ಕೋರ್ಟ್ ಬೆಂಬಲ ಕೊಟ್ಟು ಅವನಿಗೆ ಬೇಲ್ ಸಿಕ್ಕಿದೆ. ಇದೇ ಪ್ರ ಪ್ರಕಾರ ಇವತ್ತು ಬೆಳಗಾಂನಲ್ಲಿ ಆಗಿರೋಂಥ ಘಟನೆ ಬಗ್ಗೆನೂ ಕೂಡ ಸರ್ಕಾರ ತಕ್ಷಣ ಗಮನಿಸಬೇಕು, ಆ ಗೂಂಡಾಗಳನ್ನ ಅರೆಸ್ಟ್ ಮಾಡಬೇಕು. ಇದು ನನ್ನ ಒತ್ತಾಯ.